ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನನೇ ನಿಜವಾದ ಧರ್ಮ ಗ್ರಂಥ ನನಗೆ ಅಂತ ಹೇಳಿದ್ದಾರೆ. ಯಾರು ಸಂವಿಧಾನದ ಪರ ಇರೋರು? ಸಂವಿಧಾನವನ್ನ ಉಲ್ಲಂಘಿಸಿ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಆಡಳಿತದಲ್ಲಿ ಎಂಬತ್ತೆಂಟು ಸಾರಿ ರಾಜ್ಯ ಸರ್ಕಾರಗಳನ್ನ ರದ್ದು ಮಾಡಿದ್ದಾರೆ. Eighty eight times. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ರೆ ಗೂಗಲ್ ಅಲ್ಲಿ ಚೆಕ್ ಮಾಡಿ, ಎಲ್ಲವೂ ಈಗ ನಿಮ್ ಕೈಲೇ ಇದೆ. ಇವರು ಸಂವಿಧಾನ ಅಪಾಯದಲ್ಲಿದೆ ಅಂತ ಮಾತಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಮಾತಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಅಡ್ಡಿಪಡಿಸ್ತಕ್ಕಂಥ ಶಕ್ತಿಗಳು ಕೆಲಸ ಮಾಡ್ತಾ ಇವೆ ಇವತ್ತು. ಅದಕ್ಕೆ ತಾಜಾ ಉದಾಹರಣೆ, ನಿನ್ನೆ ವಿಧಾನಸಭೆಯಲ್ಲಿ ಶಕ್ತಿ ಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದಿದಾರಲ್ಲ, ಯಾರ್ರೀ ಪ್ರಜಾಪ್ರಭುತ್ವಕ್ಕೆ ಅಪಾಯ? ಒಂಚೂರು ನಮ್ಮ ಮೆದುಳಿಗೆ ಕೆಲಸ ಕೊಡೋದ್ ಬೇಡವಾ? ಏನ್ ನಡೀತಾ ಇದೆ ಈ ದೇಶದಲ್ಲಿ ಅಂತ ನಮ್ಮ ಮೆದುಳಿಗೆ ಕೆಲಸ ಕೊಡೋದ್ ಬೇಡವಾ? ಈ ಸಂವಿಧಾನಕ್ಕೆ ಅಪಚಾರ ಆಗಿದೆ, ಸಂವಿಧಾನಕ್ಕೆ ಅವಮಾನ ಆಗಿದೆ, ಪ್ರಜಾಪ್ರಭುತ್ವಕ್ಕೆ ಅವಮಾನ ಆಗಿದೆ ಅಂತಂದ್ರೆ ಅದಕ್ಕೆ ಕಾಂಗ್ರೆಸ್ ಕಾರಣ. ಹಾಗಾಗಿ ದಲಿತರಲ್ಲಿ, ನನ್ನ ಸೋದರರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ತೆರೆದ ಮನಸ್ಸಿನಿಂದ ಎಲ್ಲವನ್ನ ನೋಡಕ್ಕೆ ಶುರು ಮಾಡಿ, ಸತ್ಯ ಗೊತ್ತಾಗುತ್ತೆ ನಿಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೈದರಾಬಾದ್ ನಿಜಾಮ, ನಾನು ಪಾಕಿಸ್ತಾನಕ್ಕೆ ಹೋಗ್ತೀನಿ ಅಂತ ಹೇಳಿದಾಗ ದಲಿತರಿಗೆ ಕರೆ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾನಕ್ ಚಂದ್ ರತ್ತು ಬರೆದಿರೋ ಪುಸ್ತಕದಲ್ಲಿ ಅದು ದಾಖಲಾಗಿದೆ, ನೋಡಿ ಅದನ್ನ, ಓದಿ ಅದನ್ನ. ಯಾರೋ ಕಾಂಗ್ರೆಸ್ನವ್ರು ಮಾತಾಡೋದನ್ನ ಬಾಯಿಗೆ ಹಾಕೊಂಡು ಮಾತಾಡ್ಬೇಡಿ. ಏನ್ ಹೇಳ್ತಾರೆ ಗೊತ್ತಾ? ಈ ದೇಶದ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಿರ್ತಕ್ಕಂಥ ಹೈದರಾಬಾದ್ ನಿಜಾಮನ ಪರವಾಗಿ ದಲಿತರು ನಿಲ್ಬಾರ್ದು, ಈ ದೇಶಕ್ಕೆ ಅಪಚಾರ ಆಗುವಂತ ಕೆಲಸವನ್ನ ದಲಿತರು ಯಾವತ್ತೂ ಮಾಡಬಾರ್ದು ಅಂತ ಹೇಳಿದ್ರು. ಇವತ್ತು ಅಂತವ್ರ ಪರವಾಗಿರೋರು ಯಾರು? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಧೈರ್ಯ, ದಮ್ಮು ಆ ಹುಡುಗನಿಗೆ ಎಲ್ಲಿಂದ ಬಂತು? ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ನಾವು. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ವಾಸ್ತವ ಗೊತ್ತಾಗಲ್ಲ. ಯಾಕೆಂದ್ರೆ ನೋಡ್ರಿ, ಆರು ಸಾವಿರ ಜಾತಿಗಳಿದೆ ಈ ದೇಶದಲ್ಲಿ. ಆದ್ರೆ ನಾನು ಹೇಳ್ತೀನಿ, ದಲಿತರು ಈ ದೇಶದ ಸಮಸ್ಯೆಯನ್ನ ಅರ್ಥ ಮಾಡ್ಕೊಂಡ್ರೆ, ಯಾವುದು ಸುಳ್ಳು ಯಾವುದು ಸತ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬೇರೆ ಯಾರು ಅರ್ಥ ಮಾಡ್ಕೊಳ್ಳಲ್ಲ, ತಿಳ್ಕೊಳ್ಳಿ. ಬೇರೆ ಯಾರಿಗೂ ಅರ್ಥನೂ ಆಗಲ್ಲ ಇದು.
ಪ್ರಭುತ್ವ ಅಪಾಯದಲ್ಲಿದೆ ಅಂತ ಮಾತಾಡಿದ್ದಾರೆ. ಸಂವಿಧಾನ ಅಪಾಯದಲ್ಲಿದೆ ಅಂತ ಸಂವಿಧಾನ ಜಾಗೃತಿ ಸಮಾವೇಶದಲ್ಲಿ ಮಾತಾಡಿದ್ದಾರೆ. ಅದೆಲ್ಲವೂ ಪತ್ರಿಕೆಗಳಲ್ಲಿ ಬಂದಿದೆ. ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಹೇಳುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪಕ್ಷ ಸಂವಿಧಾನವನ್ನೇ ಇಪ್ಪತ್ತೊಂದು ತಿಂಗಳ ಕಾಲ ಬರ್ಖಾಸ್ತು ಮಾಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ the constitution was suspended for twenty one months. ಐದು ವರ್ಷಗಳ ಲೋಕಸಭೆಯ ಅವಧಿಯನ್ನ ಶ್ರೀಮತಿ ಇಂದಿರಾ ಗಾಂಧಿ ಅವರು ಆರು ವರ್ಷ ಮಾಡ್ಕೊಂಡ್ರು. ಯಾರು ಸಂವಿಧಾನಕ್ಕೆ ಅಪಾಯ ತಂದಿಟ್ಟವರು? ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀವು ಎದೆ ಮುಟ್ಕೊಂಡು ಹೇಳಿ ನೋಡೋಣ, ಯಾರು ಸಂವಿಧಾನಕ್ಕೆ ಅಪಾಯ ತಂದಿಟ್ಟವರು ಅಂತ. ಆದ್ರೆ ನರೇಂದ್ರ ಮೋದಿಜಿ ಅವರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಈ ಸಂವಿಧಾನ ಇಲ್ಲದೆ ಹೋಗಿದ್ದಿದ್ರೆ, ನಿಮ್ಮ ಸ್ಟೋರಿ ಹೇಳ್ತಾ ಇರೋದು ನಾನು, ನನ್ನ ವಾಯ್ಸ್ ನಂದಲ್ಲ, ಬಾಬಾ ಸಾಹೇಬ್ರ ವಾಯ್ಸ್ ಇದು. ನಮ್ಮಪ್ಪ ಕುಳ್ಳಂಜಯ್ಯನ ವಾಯ್ಸ್ ಅಲ್ಲ ಇದು, ನಮ್ಮೆಲ್ಲರ ಅಪ್ಪ ಬಾಬಾ ಸಾಹೇಬ್ರ ವಾಯ್ಸ್. ಈ ವಾಯ್ಸು ನಿಮಗೆ ಕೇಳಿಸ್ಬೇಕು, ಅದಕ್ಕೆ ಕೇಳ್ತಾ ಇದ್ದೀನಿ ನೋಡಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗ ಬಂತು. ಸೈಮನ್ ಆಯೋಗದ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಯಸ್ಕ ಮತದಾನ ಪದ್ಧತಿಯನ್ನು ತಗೊಬನ್ನಿ ಅಂತ ಹೇಳಿದ್ರು ಬ್ರಿಟಿಷರಿಗೆ. ವಯಸ್ಕ ಮತದಾನ ಪದ್ಧತಿ ಅಂದ್ರೆ ಇಪ್ಪತ್ತೊಂದು ವರ್ಷ ವಯಸ್ಸಾದಂತ ಎಲ್ಲರಿಗೂ ಜಾತಿ ಭೇದವಿಲ್ಲದೆ, ವರ್ಗ ಭೇದವಿಲ್ಲದೆ, ಲಿಂಗ ಭೇದವಿಲ್ಲದೆ ಎಲ್ಲರಿಗೂ ಮತದಾನದ ಹಕ್ಕನ್ನ ಕೊಟ್ರೆ ಅದು ನಿಜವಾದ ಪ್ರಜಾಪ್ರಭುತ್ವ. ಸೊ ಹಾಗಾಗಿ ವಯಸ್ಕ ಮತದಾನ ಪದ್ಧತಿಯನ್ನ ತಗೊಬನ್ನಿ ಅಂತ ಹೇಳಿದ್ರು. ಇದು ಒಳ್ಳೇದ ಕೆಟ್ಟದು? ಒಳ್ಳೇದಲ್ವಾ? ಯಾಕೆಂದ್ರೆ ಅಲ್ಲಿವರೆಗೆ ಮತದಾನದ ಹಕ್ಕು ಯಾರಿಗಿತ್ತು ಅಂದ್ರೆ ಜಮೀನ್ದಾರರಿಗೆ, ಪದವೀಧರರಿಗೆ, ಸರ್ಕಾರಕ್ಕೆ ತೆರಿಗೆ ಕಟ್ಟೋರಿಗೆ. ಈ ಮೂರು ಜನ ಯಾರು ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ. ಉಳಿದವ್ರು ಯಾರಿಗೂ ಮತದಾನದ ಹಕ್ಕಿಲ್ಲ. ಬಾಬಾ ಸಾಹೇಬರು ಬ್ರಾಹ್ಮಣರಿಂದ ಹಿಡಿದು ಅಸ್ಪೃಶ್ಯರವರೆಗೆ ಇರ್ತಕ್ಕಂಥ ಎಲ್ಲರಿಗೂ ಮತದಾನದ ಹಕ್ಕನ್ನ ಕೊಡಬೇಕು ಅಂತ ಬ್ರಿಟಿಷರ ಮುಂದೆ ವಾದ ಮಾಡಿದಾಗ ಇದನ್ನ ವಿರೋಧ ಮಾಡಿದವರು ಯಾರು ಗೊತ್ತಾ? ಜವಾಹರಲಾಲ್ ನೆಹರು ಅವರ ಅಪ್ಪ ಮೋತಿಲಾಲ್ ನೆಹರು. ಮೋತಿಲಾಲ್ ನೆಹರು ನೇತೃತ್ವದಲ್ಲಿ ಕಾಂಗ್ರೆಸ್ನವರು ಒಂದು ಸಮಿತಿ ಮಾಡಿಕೊಂಡು ಸೈಮನ್ ಆಯೋಗಕ್ಕೆ ಮನವಿ ಏನ್ ಕೊಡ್ತಾರೆ ಅಂದ್ರೆ, ವಯಸ್ಕ ಮತದಾನ ಪದ್ಧತಿ ಈಗ ಬೇಡ ಅಂತ. ನಿಮಗೆ ಮತದಾನದ ಹಕ್ಕನ್ನ ಕೊಡೋದು ಬೇಡ ಅಂದವ್ರಿಗೆ ನೀವು ಮತದಾನ ಮಾಡ್ತೀರಾ?
ಕೊನೆಗೆ ಮರ್ಯಾದೆ ಹೋಗುತ್ತೆ ಅಂತ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಗಾಂಧಿ, ನೆಹರು ಎಲ್ಲ ಒಪ್ಕೊಂಡ್ರು. ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆನಲ್ಲಿ ನಮಗೆ ಮತದಾನದ ಹಕ್ಕು ಬಂತು. ಇದು ನಡೆದಿರೋ ಘಟನೆ. ಈಗ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಮಾತಾಡ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಏನ್ ಹೇಳ್ಬೇಕು ಇವ್ರಿಗೆ? ಇದೆಲ್ಲವನ್ನ ಆಲೋಚನೆ ಮಾಡಬೇಕು, ಪ್ರಶ್ನೆ ಮಾಡಬೇಕು. ಯಾರಿಗೋಸ್ಕರ ಅಂದ್ರೆ ಭಾರತದ ಎಲ್ಲ ಶೋಷಿತ ವರ್ಗಗಳನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಿಡುಗಡೆ ಮಾಡಲಿಕ್ಕೆ ಈ ಶೋಷಿತ ವರ್ಗಗಳು ಪರ್ಯಾಯ ರಾಜಕೀಯ ನಾಯಕರನ್ನ ಸೃಷ್ಟಿ ಮಾಡ್ಕೊಳ್ಳೋಕೆ ಪರ್ಯಾಯ ರಾಜಕೀಯ ಶಕ್ತಿಗಳು ಸೃಷ್ಟಿಯಾಗಬೇಕು. ನರೇಂದ್ರ ಮೋದಿ ಅಂತಹ ರಾಜಕೀಯ ಶಕ್ತಿಗಳು ಸೃಷ್ಟಿಯಾಗಬೇಕು. ಯಾಕೆಂದ್ರೆ ನರೇಂದ್ರ ಮೋದಿ ರಾಜಕೀಯ ಹಿನ್ನೆಲೆಯಿಂದ ಬಂದವರಲ್ಲ, ರಾಜಕೀಯನೇ ಗೊತ್ತಿಲ್ಲ ಅವರಿಗೆ. ಅವರೊಬ್ರು ಮಿಷನರಿ ಪ್ರಧಾನಿ ಆದ್ರು. ಅಂತಹ ಅದ್ಭುತಗಳು ದೇಶದಲ್ಲಿ ಜರುಗಬೇಕು. ಅಂತಹ ಅದ್ಭುತ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಲಬುರಗಿ ಲೋಕಸಭೆಯಲ್ಲಿ ನಡಿಬೇಕು. ಈ ಪೊಲಿಟಿಕಲ್ ಯಜಮಾನಿ ಇದೆಯಲ್ಲ, ರಾಜಕೀಯ ಯಜಮಾನಿಕೆ, ನಾನಾದ್ಮೇಲೆ ನನ್ನ ಮಗ, ನನ್ನ ಮಗ ಆದ್ಮೇಲೆ ಮೊಮ್ಮಗ ಅನ್ನೋ ಯಜಮಾನಿಕೆ, ಮಕ್ಕಳು ಮೊಮ್ಮಕ್ಕಳಿಲ್ಲ ಅಂದ್ರೆ ಅಳಿ ಹಾಕ್ಬೇಕು ಅನ್ನೋದಿದೆಯಲ್ಲ, ಈ ರಾಜಕೀಯ ಯಜಮಾನಿಕೆಯನ್ನ ಕಿತ್ತು ಬಿಸಾಕ್ಬೇಕು. ಆವಾಗ ಬಾಬಾ ಸಾಹೇಬರಿಗೆ ಸಂತೋಷ ಆಗೋದು. ಅಂತಹ ಪ್ರಕ್ರಿಯೆಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೈ ಹಾಕಿದ್ದಾರೆ, ನಡೀತಾ ಇದೆ. ವಿಲ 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 ಅಂತ ಒದಾಡ್ತಿದ್ದಾರೆ ರಾಹುಲ್ ಗಾಂಧಿ ಅವರು, ವಿಲ ವಿಲ ಅಂತ ಒದಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಿಂದ ಕೇರಳಕ್ಕೆ, ಕೇರಳದಿಂದ ಕರ್ನಾಟಕಕ್ಕೆ ಓಡಾಡ್ತಾ ಇದ್ದಾರೆ. Cleansing of democratic process is happening under the leadership of Narendra Modi. ಪ್ರಜಾಪ್ರಭುತ್ವವನ್ನ ಶುದ್ಧ ಮಾಡ್ತಕ್ಕಂತಹ ಪ್ರಕ್ರಿಯೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ದೇಶದಲ್ಲಿ ನಡೀತಾ ಇದೆ. ಈ ಪ್ರಕ್ರಿಯೆಗೆ ಚಾಲಕ ಶಕ್ತಿ ಆಗಬೇಕಾಗಿರೋದು ಯಾರು ಅಂತಂದ್ರೆ ದಲಿತ ವರ್ಗಗಳು. ಅನ್ಫಾರ್ಚುನೇಟ್ಲಿ ದಲಿತ ವರ್ಗಗಳು ಬಿಜೆಪಿ ನೋಡಿದ್ರೆ ಇತ್ತ ತಿರ್ಕೋತಾರೆ ಹಿಂಗೆ.
ರೀಸನ್ ಏನು ಅಂದ್ರೆ ಕಾಂಗ್ರೆಸ್ನವ್ರು ಕಿವಿ ಊದ್ಬಿಟ್ಟಿದ್ದಾರೆ. ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾವಣೆ, ಹತ್ತು ವರ್ಷದಿಂದ ಇದ್ದಾರೆ, ಏನ್ ಬದಲಾವಣೆ ಮಾಡಿದ್ದಾರೆ? ಬಿಜೆಪಿ ಅಲ್ಲ, ಹರಿಹರ ಬ್ರಹ್ಮ ಬಂದ್ರೂ ಸಂವಿಧಾನ ಬದಲಾವಣೆ ಮಾಡಕ್ಕಾಗಲ್ಲ. ಅದೇನು ಮಗ್ಗಿ ಪುಸ್ತಕನ? ಸಂವಿಧಾನ ಬದಲಾವಣೆ ಮಾಡಕ್ಕೆ ಅದೇನು ಮಗ್ಗಿ ಪುಸ್ತಕನೇನ್ರಿ? ಪ್ರೈಮರಿ ಸ್ಕೂಲ್ ಸಿಲೆಬಸ್ ಚೇಂಜ್ ಮಾಡಕ್ಕೆ ಸಾಧ್ಯ ಇಲ್ಲ ಅದು. ಆದ್ರಿಂದ ಈ ಅಪಪ್ರಚಾರಗಳಿಗೆ ಕಿವಿ ಕೊಡದೆ ವಾಸ್ತವ ಸಂಗತಿಗಳನ್ನ ಅರ್ಥ ಮಾಡಿಕೊಂಡು ಅದನ್ನ ನಮ್ಮ ಸಮುದಾಯಗಳಿಗೆ ಹೇಳ್ಬೇಕು. ಅದನ್ನ ಹೇಳೋದ್ರ ಮೂಲಕ ಬಾಬಾ ಸಾಹೇಬರ ಕನಸಿನ ಪ್ರಬುದ್ಧ ಭಾರತ ಇದೆಯಲ್ಲ, ಆ ಪ್ರಬುದ್ಧ ಭಾರತವನ್ನ ಕಟ್ಟೋದು. ಪ್ರಬುದ್ಧ ಭಾರತನ ನರೇಂದ್ರ ಮೋದಿ ಅವರು ಏನಂತ ಕರೆದಿದ್ದಾರೆ ಅಂದ್ರೆ ವಿಕಸಿತ ಭಾರತ ಅಂತ. ಪ್ರಬುದ್ಧ ಭಾರತ ಅಂದ್ರೆ ಸಾಮಾಜಿಕ ಆರ್ಥಿಕ ಸಮಾನತೆ ಇರ್ತಕ್ಕಂಥ ಭಾರತ. ವಿಕಸಿತ ಭಾರತ ಅಂದ್ರೆ ಸಾಮಾಜಿಕ ಆರ್ಥಿಕ ಸಮಾನತೆ ಇರ್ತಕ್ಕಂಥ ಭಾರತ. ಆ ಪ್ರಕ್ರಿಯೆಯಲ್ಲಿ ಇಡೀ ದೇಶ ಚಲಿಸ್ತಾ ಇದೆ. ಜಗತ್ತಿನ ಎಲ್ಲ ರಾಷ್ಟ್ರಗಳು ನೋಡ್ತಾ ಇವೆ ಅದನ್ನ. ಇಂತಹ ಪ್ರಕ್ರಿಯೆಗೆ ನಿಮ್ಮೆಲ್ರಿಗೂ ಕೈ ಜೋಡಿಸಿ ಮನವಿ ಮಾಡ್ತೀನಿ, ದಲಿತ ವರ್ಗಗಳು ಚಾಲಕ ಶಕ್ತಿಗಳಾಗಬೇಕು. ಅಂತಹ ಚಾಲಕ ಶಕ್ತಿಗಳಿಗೆ ಒಂದಷ್ಟು ಸ್ಪಷ್ಟನೆಯನ್ನು ಕೊಡಲಿಕ್ಕೆ, ಒಂದಷ್ಟು ಅಭಿಪ್ರಾಯವನ್ನು ರೂಪಿಸಲಿಕ್ಕೆ ಈ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ಬಲವರ್ಧನೆಗಾಗಿ ಭೀಮ ಸಮಾವೇಶ ಮಾಡ್ತಾ ಇದ್ದೀವಿ. ಇದು ಕೇವಲ ಕೇವಲ ಛಲವಾದಿ ಸಮಾಜ, ಬಲಗೈ ಸಮಾಜಕ್ಕೋಸ್ಕರ ರೂಪಿಸಿರುವಂಥ ಕಾರ್ಯಕ್ರಮ ಅಲ್ಲ ಇದು. ಎಲ್ಲ ಶೋಷಿತರು, ನಮ್ಗೊಂದು ಗುರಿ ಇದೆ. ವಾದಿರಾಜ್ ಅವ್ರ ಜೊತೆ ನಾವು ಮಾತಾಡಿದ್ದೀವಿ. ಇದೊಂದು ರೌಂಡ್ ಮುಗಿದ ಮೇಲೆ ಚುನಾವಣೆಗಿಂತ ಮೊದಲು ನೂರ ಒಂದು ಜಾತಿಗಳು ಎಸ್ ಸಿನಲ್ಲಿ, ನಲವತ್ತೇಳು ಎಸ್ ಟಿ ಜಾತಿಗಳು, ಮೋಸ್ಟ್ ಬ್ಯಾಕ್ವರ್ಡ್ ಕಮ್ಯುನಿಟಿ, ಇವ್ರನ್ನೆಲ್ಲ ಒಂದ್ ಕಡೆ ಸೇರಿಸಿ ಇದೇ ಸಬ್ಜೆಕ್ಟ್ ಅನ್ನ ಅವ್ರಿಗೂ ಪ್ರೆಸೆಂಟ್ ಮಾಡಬೇಕು, ಅವ್ರಿಗೂ ಹೇಳ್ಕೊಡ್ಬೇಕು. ಆಗ ಒಂದು ಸ್ಪಷ್ಟನೆ ಬರ್ತದೆ. ಆ ಸ್ಪಷ್ಟನೆ ಮಾತಿನ ರೂಪ ಪಡ್ಕೊಳ್ಳುತ್ತೆ. ಆ ಮಾತಿನ ರೂಪ ಒಂದು ಅಭಿಪ್ರಾಯವನ್ನು ರೂಪಿಸುತ್ತೆ. ಆ ಅಭಿಪ್ರಾಯ ಪ್ರಜಾಪ್ರಭುತ್ವದ ಎಲ್ಲ ವಲಸುಗಳನ್ನ ಕ್ಲೀನ್ ಮಾಡುವಂಥ ಕೆಲಸಕ್ಕೆ ನಾಂದಿ ಆಗುತ್ತೆ. ಆ ದಿಕ್ಕಿನಲ್ಲಿ ನೀವೆಲ್ಲ ಯೋಚನೆ ಮಾಡಬೇಕು. ಇಲ್ಲಿಂದ ಹೋದ್ಮೇಲೆ ಕೂತ್ಕೊಂಡು ಯೋಚನೆ ಮಾಡಿ ನಾನು ಮಾತಾಡಿರೋ ಮಾತನ್ನ. ನಿಮ್ಗೆ ಡೌಟ್ ಇದ್ರೆ ಗೂಗಲಲ್ಲಿ ಚೆಕ್ ಮಾಡ್ಕೊಳ್ಳಿ, ಬಾಬಾ ಸಾಹೇಬ್ರ ಬಗ್ಗೆ ಓದ್ಕೊಳ್ಳಿ. ಬಾಬಾ ಸಾಹೇಬ್ರು ಯಾವುದೇ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ನರೇಂದ್ರ ಮೋದಿ ಅವ್ರು ಮಾತಾಡಿದ್ರೆ ಕೇಳಿಸ್ಕೊಂಡ್ರ? ಏನ್ ಮಾತಾಡಿದ್ರು ಅವರು? ಹುಟ್ಟಿನಿಂದ ಸಾಯುವವರೆಗೆ ಎಷ್ಟು ಅವಮಾನ ಅನುಭವಿಸಿದ್ದಾರೆ. ಆ ಅವಮಾನದ ಒಂದು ಅಂಶನೂ ಸಂವಿಧಾನದಲ್ಲಿ ಸೇರಿಸಿಲ್ಲ. ನಮ್ಮಂತ ಸಾಮಾನ್ಯ ಮನುಷ್ಯರಾಗಿದ್ರೆ ಎಲ್ಲಾದ್ರೂ ಒಂದ್ ಕಡೆ ಸೇರಿಸ್ಬಿಡ್ತಿದ್ವಿ ನಮ್ಮ ಅಸಮಾಧಾನನ. ಆದ್ರೆ ಬಾಬಾ ಸಾಹೇಬ್ರ ಕೆಲಸ ಮಾಡಲಿಲ್ಲ. ಕೊನೆಗೆ ಮಾಡಿದ್ದೇನು, ಈ ಸಮಾಜ ಕೊಟ್ಟಿರ್ತಕ್ಕಂಥ ಎಲ್ಲ ವಿಷವನ್ನೇ ತಾನೊಬ್ಬನೇ ನುಂಗಿ ನಮಗೆ ಅಮೃತ ಕೊಟ್ಬಿಟ್ಟು ಹೋಗಿದ್ದಾರೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದರು. ಸೊ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನ್ಸಾಗಿಲ್ಲ. ಅದು ನನ್ಸಾಗಬೇಕು ಅಂದ್ರೆ ರಾಜಕೀಯ ವ್ಯವಸ್ಥೆಯನ್ನ ಶುದ್ಧ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಎಸ್ ಸಿ ಎಸ್ ಟಿ ವರ್ಗಗಳು ಸೇರ್ಕೊಂಡ್ರೆ ಒ ಬಿ ಸಿಗಳು ನಿಮ್ಮ ಜೊತೆಗೆ ಬರ್ತಾರೆ. S C S T O B ಸಿಗಳು ಒಂದು ಕಡೆಗೆ ಬಂದ್ರೆ ಮೇಲ್ವರ್ಗಗಳು ಮೇಲಿಂದ ಕೆಳಕ್ಕಿಳಿತವೆ, ನಮ್ಮ ಜೊತೆ ಬರ್ತಾರೆ. ಅದಕ್ಕೆ ಚಾಲನೆ ಕೊಡ್ತಾ ಇರೋದು ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು. ಅವರ ಶ್ರಮ ವೇಸ್ಟ್ ಆಗೋದು ಬೇಡ ಅಂತ ಇಷ್ಟೊಂದು ಸ್ಪಷ್ಟನೆಯನ್ನು ಕೊಡಲಿಕ್ಕೆ ಈ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಭೀಮಾ ಸಮಾವೇಶ ಮಾಡ್ತಾ ಇದ್ದೀರಿ. ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀರಿ. ತುಂಬ ಜನ ಊಟ ಮಾಡಿಲ್ಲ, ನಾವು ಊಟ ಮಾಡಿಲ್ಲ, ಕೂತಿದ್ದೀರಲ್ಲ ನಮ್ಮ ಅಪ್ಪದಿರು, ಗ್ರೇಟ್. ಸುಮ್ಮನೆ ಕೂತಿದ್ದೀರಲ್ಲ ನೀವು, ಊಟನೂ ಮಾಡಿದೆ, ಗ್ರೇಟ್. ಮತ್ತು ಇದನ್ನ ಸಂಘಟನೆ ಮಾಡಿದ್ದೀರಲ್ಲ ನೀವು leaders, you are also great. ಈ ಸಂಘಟನೆ ಮಾಡಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ ಶಾಸಕರು, ಸಂಸದರು, ಮಾಜಿ ಶಾಸಕರು ಎಲ್ಲರೂ ಗ್ರೇಟ್. ಎಲ್ಲರಿಗೆ ಗೌರವಪೂರ್ವಕ ಭೀಮಾ ಕೃತಜ್ಞತೆಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. Thank you. ವಾಸ್ತವ ಅದು, ಇದನ್ನ ಯೋಚನೆ ಮಾಡಿ. ಸೊ ನಾನು ಹೇಳಿದೆ, ನಾನು ಕತ್ಕು ಇದ್ರು ಕಾಂಗ್ರೆಸ್ ಓಟ್ ಹಾಕಲ್ಲ. ನಾನು ಓಟೇ ಹಾಕಿಲ್ಲ ಗೊತ್ತಾ ಕಾಂಗ್ರೆಸ್ಗೆ. ನಾನು ಬಹುಜನ್ ಸಮಾಜ್ ಪಾರ್ಟಿಗೆ ಸೇರಿದ್ದು ತೊಂಬತ್ತೊಂಬತ್ತರಲ್ಲಿ. ನನಗೆ ಫಸ್ಟ್ ಓಟ್ ಬಂದಿದ್ದು ಎಪ್ಪತ್ತೇಳು. ಎಮರ್ಜೆನ್ಸಿ ಪೀರಿಯಡ್ ಮುಗಿದು ಬಂದಾಗ ಎಮರ್ಜೆನ್ಸಿನಲ್ಲಿ ಆದಂಥ ಅವಾಂತರ, ಮೋಸ, ಅನ್ಯಾಯ ಎಲ್ಲವನ್ನ ವಿದ್ಯಾರ್ಥಿ ಜೀವನದಲ್ಲಿ ವಿರೋಧ ಮಾಡಿಕೊಂಡು ಚುನಾವಣೆ ಬಂದಾಗ ನಮ್ಮೂರಲ್ಲಿ ಎಲ್ಲರೂ ಕಾಂಗ್ರೆಸ್ ಓಟ್ ಹಾಕಿದ್ರು, ನಮ್ಮ ಅಪ್ಪ ನಮ್ಮ ಅವ್ವನೂ ಸೇರಿ. ನಮ್ಮೂರು ಶಂಕನ್ಪುರ ಬೂತಲ್ಲಿ ಒಂದೇ ಒಂದು ಓಟು ಜನತಾ ಪಾರ್ಟಿಗೆ. ಆ ಓಟ್ ಯಾರ್ದು ಅಂದ್ರೆ ನಂದು, ಅದು ನನ್ನ ಓಟು. ನಮ್ಮೂರಲ್ಲಿ ಪಂಚಾಯತಿ ಸೇರಿಸಿ ಇವನಿಗೆ ಅಪರಾಧ ಹಾಕಿ ಅಂದ್ರು. ಊರವರೆಲ್ಲ ಕಾಂಗ್ರೆಸ್ ಓಟ್ ಹಾಕಿದೀವಿ, ನೀನ್ ಯಾಕೆ ನೀನು ಜನತಾ ಪಕ್ಷಕ್ಕೆ ಹಾಕಿದೀಯಾ, ಅಪರಾಧ ಹಾಕಿ ಇವ್ರಿಗೆ ಅಂದ್ರು. ಹಾಕಿ ನೋಡೋಣ ಅಂದೆ. ಆವತ್ತು ನಾನು ಕಾಂಗ್ರೆಸ್ ಓಟ್ ಹಾಕ್ಬಾರ್ದು ಅಂತ ನಿರ್ಧಾರ ಮಾಡಿದವನು. ಇಲ್ಲಿವರೆಗೆ ಓಟ್ ಹಾಕಲ್ಲ, ಹಾಕಿಲ್ಲ. ನಾನು ಸಾಯವರೆಗೂ ಕಾಂಗ್ರೆಸ್ ಓಟ್ ಹಾಕಲ್ಲ. ಕಾಂಗ್ರೆಸ್ನವರು ನಿನ್ನನ್ನು ಮುಖ್ಯಮಂತ್ರಿ ಮಾಡ್ತೀವಿ ಬನ್ನಿ ಅಂದ್ರು ನಾನು ಕಾಂಗ್ರೆಸ್ಗೆ ಹೋಗಲ್ಲ.
This is my determination. ಆಮೇಲೆ ಸುಮ್ಮನೆ ಎಮೋಷನಲ್ ಆಗಿ ತಗೊಂಡಿರೋ ಡಿಟರ್ಮಿನೇಷನ್ ಅಲ್ಲ. ನಮ್ಮ ಅಪ್ಪನಿಗೆ ಅವಮಾನ ಮಾಡಿದ ಪಕ್ಷಕ್ಕೆ ನಾನು ಹೋಗೋದೇನ್ರಿ? ನಮ್ಮೆಲ್ಲರ ತಂದೆ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದಂಥ ಪಕ್ಷಕ್ಕೆ ನಾವು ಹೋಗದ, ಓಟ್ ಹಾಕ್ಬೋದ? ಯೋಚನೆ ಮಾಡಿ. ಎರಡನೇ ಪಾಯಿಂಟಿಗೆ ಬರ್ತೀನಿ. ವಾದಿರಾಜ್ ಈಗ ಕಳೆದ ಬಡ್ಜೆಟ್ ಅಲ್ಲಿ ಮೂವತ್ನಾಲ್ಕು ಸಾವಿರ ಕೋಟಿ ಮೂವತ್ನಾಲ್ಕು ಸಾವಿರ ಕೋಟಿ S C P T S P ಕೊಟ್ಟಿದ್ದೀನಿ ದಲಿತರ ಅಭಿವೃದ್ಧಿಗೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿನ ಗ್ಯಾರಂಟಿ ಕೊಟ್ಟಿದ್ದಾರೆ. ಗ್ಯಾರಂಟಿ ಏನು? ಎಸ್ ಸಿ ಪಿ ಸ್ಕೀಮ್ ಅದು. ಎಸ್ ಸಿ ಪಿ ಸ್ಕೀಮ್ ಯಾವುದು ಗೊತ್ತಾ? ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ, ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ, ಈ ಆರು ನಿಗಮಗಳಲ್ಲಿ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿಕೊಡೋದು ಎಸ್ ಸಿ ಪಿ ಸ್ಕೀಮು. ಭೂಮಿ ಖರೀದಿ ಮಾಡಿ ಎರಡೆರಡು ಎಕರೆ ಭೂಮಿನ ಭೂರಹಿತ ಎಸ್ ಸಿ ಎಸ್ ಟಿ ಕುಟುಂಬಗಳಿಗೆ ಕೊಡೋದು ಎಸ್ ಸಿ ಪಿ ಸ್ಕೀಮು. ಅಲ್ಲಿಂದ ದುಡ್ಡು ಕಿತ್ಕೊಂಡು ಭೂಮಿ ಖರೀದಿ ಮಾಡೋದು ಗಂಗಾ ಕಲ್ಯಾಣ, ಈ ದುಡ್ಡೆಲ್ಲ ಕಿತ್ಕೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಗ್ಯಾರಂಟಿಗಳಲ್ಲಿ ವಿಶೇಷವಾಗಿ ಏನ್ ಕೊಡ್ತಾ ಇದ್ದಾರೆ ಎಸ್ ಸಿಗಳಿಗೆ? ಸಿದ್ದರಾಮಯ್ಯನವರು, ಮಹದೇವಪ್ಪನವರು ಅಸೆಂಬ್ಲಿನಲ್ಲಿ, ಕೌನ್ಸಿಲಲ್ಲಿ S C P T S P ದುಡ್ಡನ್ನು ನಾವು ತಗೊಂಡಿದ್ದೀವಿ, ಅದನ್ನ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಕೊಡ್ತೀವಿ, ಇನ್ಯಾರಿಗೂ ಕೊಡಲ್ಲ ಅಂತ. ಗ್ಯಾರಂಟಿಗಳು S C P T S P scheme ಅದು. ಅದು ಸಾಮಾನ್ಯ ಯೋಜನೆ. ಸಾಮಾನ್ಯ ಯೋಜನೆಗೆ ಸಾಮಾನ್ಯ ಬಡ್ಜೆಟ್ ಅಲ್ಲಿ ಕೊಡಿ. ಗೃಹಲಕ್ಷ್ಮಿನಲ್ಲಿ ಲಿಂಗಾಯತರು ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ದಲಿತರಿಗೆ ಎಷ್ಟು ಕೊಡ್ತಾರೆ? ಎರಡೇ ಸಾವಿರ. ವಿಶೇಷ ಏನು? ನಮ್ ದುಡ್ಡು ತಗೊಂಡಿದ್ದೀರಲ್ಲ, ನಾಲ್ಕು ಸಾವಿರ ಕೊಡಿ ಹಾಗಾದ್ರೆ ನೋಡೋಣ. ಎಸ್ ಸಿ ಪಿ ದುಡ್ಡು ತಗೊಂಡಿದ್ದಾರಲ್ಲ, ನಾಲ್ಕು ಸಾವಿರ ಕೊಡಿ. ಶಕ್ತಿ ಯೋಜನೆಯಲ್ಲಿ ಓಡಾಡ್ತಾರಲ್ಲ ಹೆಣ್ಮಕ್ಳು, ಶೆಡ್ಯೂಲ್ ಕಾಸ್ಟ್ ಅವ್ರು ಯಾರು ಅಂತ ಸರ್ಟಿಫಿಕೇಟ್ ತಗೊಂಡಿದ್ದೀರಾ? ಅಸೆಂಬ್ಲಿನಲ್ಲಿ ನೀವು ಫಲಾನುಭವಿಗಳ ಪಟ್ಟಿ ಕೊಟ್ರ? ಯಾಕೆ ಯಾರು ಮಾತಾಡ್ತಾ ಇಲ್ಲ? ವಿಫಲ ಆಗಿರೋದು ನಿಜ, ಅದು ಒಂದು ಕಡೆ. ನಮ್ಮ ಹಣ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿ ಕೊಟ್ಟಿರ್ತಕ್ಕಂಥ ಹಣ, ಇಡೀ ರಾಜ್ಯದಲ್ಲಿ ಇನ್ನೂರು ಹಾಸ್ಟೆಲ್ಗಳು ಸ್ವಂತ ಬಿಲ್ಡಿಂಗ್ ಇಲ್ಲ ಕಣ್ರಿ ಮಕ್ಕಳಿಗೆ, ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ, ಕಿಚನ್ ಇಲ್ಲ. ನಾನೂರು ಕೋಟಿ ರೂಪಾಯಿ ಬೇಕು, ಒಂದು ರೂಪಾಯಿ ಕೊಟ್ಟಿಲ್ಲ ಸೋಷಿಯಲ್ ವೆಲ್ಫೇರ್ಗೆ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಗಂಗಾ ಕಲ್ಯಾಣ ಭೂ ಖರೀದಿ ಯೋಜನೆಯಲ್ಲಿ ಡಿ ಸಿಗಳಿಂದ ಅಪ್ರೂವ್ ಆಗಿ ಹೋಗಿರ್ತಕ್ಕಂಥದ್ದನ್ನೆಲ್ಲ ಕ್ಲಿಯರ್ ಮಾಡಕ್ಕೆ ಎಷ್ಟು ದುಡ್ಡು ಬೇಕು ಗೊತ್ತಾ? ಸಾವಿರದ ಎಂಟುನೂರು ಕೋಟಿ ಬೇಕು ಆರು ನಿಗಮಗಳಿಗೆ. ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ? ಆರು ನಿಗಮಗಳಿಗೆ ಐನೂರ ಹತ್ತು ಕೋಟಿ. ಯಾಕೆ ನಾವು ಯಾರು ಮಾತಾಡ್ತಾ ಇಲ್ಲ? ಹೀಗೆ ದುರುಪಯೋಗ ಮಾಡಿಬಿಡ್ತಾರೆ ಅಂತ ಗೊತ್ತಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಅದಕ್ಕೆ ಒಂದು ನೀಟಾಗಿ ಪಾಲಿಸಿ ಮಾಡಬೇಕು. ಆ ಪಾಲಿಸಿನ ಪ್ರೊಟೆಕ್ಟ್ ಮಾಡಲಿಕ್ಕೆ ಮೀಸಲು ಕ್ಷೇತ್ರದಿಂದ ಗೆದ್ದೋಗ್ತಕ್ಕಂಥ ಎಮ್ ಎಲ್ ಎ ಎಂ ಪಿಗಳು ವಿಧಾನಸಭೆಯಲ್ಲಿ ಗಟ್ಟಿ ಧ್ವನಿನಲ್ಲಿ ಮಾತಾಡಬೇಕು ಅಂತ ನಮಗೆ ಪೊಲಿಟಿಕಲ್ ರಿಸರ್ವೇಶನ್ ಕೊಡಿಸಿದ್ದು. ಮಾತಾಡ್ತಾ ಇದ್ದಾರಾ? ಡಿಫೆಂಡ್ ಮಾಡ್ಕೋತಾ ಇದ್ದಾರ? ಸಿದ್ದರಾಮಯ್ಯ ಸ್ಕೀಮ್ನ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ. ಇಂತಹ ಅನ್ಯಾಯ ಮಾಡಿರ್ತಕ್ಕಂಥ ಪಕ್ಷದ ಜೊತೆಗೆ ನಾವಿರ್ಬೇಕಾ? ತೀರ್ಮಾನ ಮಾಡಿ. ತೀರ್ಮಾನ ನಿಮಗೆ ಬಿಟ್ಟಿದ್ದೀನಿ ಗುಲ್ಬರ್ಗದವ್ರಿಗೆ. ಏನ್ರಿ ಅಂಬರೇ, ತೀರ್ಮಾನ ಮಾಡಬೇಕು, ತೀರ್ಮಾನ ಮಾಡಬೇಕು. ಎಷ್ಟು ದಿನ ಅಂತ ಬಿಡ್ತೀರಿ? ಅಪ್ಪ ಮಗ ಅಳಿಯ ಯೋಪ್ಪ, what is this? Is it the property of your family? Nehru Gandhi family ಪ್ರಧಾನಮಂತ್ರಿ, ಕಲಬುರ್ಗಿ ನಿಮ್ಮ ಫ್ಯಾಮಿಲಿ ಪ್ರಾಪರ್ಟಿನ ಅದು? ಮೂರು ಜನ ರಾಜೀನಾಮೆ ಕೊಟ್ಟು ಹೊರಗಡೆ ಹೊರಗಡೆ ಹೋಗಿ ಬೇರೆಯವ್ರು ಕೊಡಿ ನೋಡೋಣ, ಬೇರೆಯವ್ರು ಬರಲಿ. ಯಾಕೆ ಇಲ್ಲಿ ವೇದಿಕೆ ಮೇಲೆ ಕೂತಿರೋರ್ಗೆ ಯಾರಿಗೂ ಕೆಪಾಸಿಟಿ ಇಲ್ವಾ? ಮಾಲಿಕಯ್ಯ ಗುತ್ತೇದಾರ್ ಮಂತ್ರಿಯಾಗಿ ಆಳ್ವಿಕೆ ಮಾಡಿರೋದು ಗೊತ್ತಿಲ್ವಾ ನಿಮಗೆ? ಇಷ್ಟೆಲ್ಲ ಮಾಡಿರೋರು ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡ್ತಾರೆ. ಒಂದು ಸವಾಲಾಗ್ತೀನಿ ನಾನು ಇವತ್ತು, ಮಾಧ್ಯಮಗಳಿದೆ, ಮಾಧ್ಯಮಗಳ ಮುಂದೆನೇ ಒಂದು ಸವಾಲಾಗ್ತೀನಿ. ಸನ್ಮಾನ್ಯ ನರೇಂದ್ರ ಮೋದಿಯವರು ಗುಜರಾತಲ್ಲಿ ಹದಿನೈದು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಭಾರತ ದೇಶವನ್ನ ಹತ್ತು ವರ್ಷದಿಂದ ಪ್ರಧಾನಿಯಾಗಿ ಆಳ್ವಿಕೆ ಮಾಡ್ತಾ ಇದ್ದಾರೆ. ಅವರ ಪ್ರೈವೇಟ್ ಪ್ರಾಪರ್ಟಿ ಅವರ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಚೆಕ್ ಮಾಡ್ಕೊಳ್ಳಿ. ಎ I C C ರಾಷ್ಟ್ರೀಯ ಅಧ್ಯಕ್ಷರ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅದನ್ನು ಚೆಕ್ ಮಾಡಿ. ಆಮೇಲೆ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡಿ ನೀವು. ಆಮೇಲೆ ನೀವು ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡಿ.
ಹೈದರಾಬಾದ್ ನಿಜಾಮ ಹೊರಟೋದಂದ್ರೆ ಪ್ರಜಾಪ್ರಭುತ್ವದಲ್ಲಿ ಇವರೆಲ್ಲ ಹೊಸ ನಿಜಾಮರುಗಳು. ಇದಕ್ಕೆ ಬಾಬಾ ಸಾಹೇಬರು ಮತದಾನದ ಹಕ್ಕು ಕೊಡಿಸಿದ್ದು ನಮ್ಗೆ. ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಯಸ್ಕ ಮತದಾನ ಪದ್ಧತಿಯನ್ನ ಜಾರಿಗೆ ತಗೊಬನ್ನಿ ಅಂತ ಹೇಳ.